Hosanagara ತಾಲ್ಲೂಕಿನಾದ್ಯಂತ ಉತ್ತರೆ ಮಳೆಯ ಆರ್ಭಟ ಹೆಚ್ಚಾಗಿದ್ದು, ಸೋಮವಾರ ಹಾಗೂ ಮಂಗಳವಾರ ಸಂಜೆ ಗುಡುಗು ಮಿಂಚು ಸಹಿತ ಮಳೆ ಸುರಿದು ಬಿಸಿಲ ಬೇಗೆ ತಣಿಸಿದರೂ ಮಳೆಯ ಆರ್ಭಟ ಜೋರಾಗಿದ್ದರಿಂದ ಕೆಲ ಸಮಯ ಜನಜೀವನ ಅಸ್ತವ್ಯಸ್ತಗೊಂಡಿತು. ಈ ಬಾರಿ ಎಲ್ಲಾ ಮಳೆ ನಕ್ಷತ್ರಗಳಲ್ಲಿಯೂ ಮಳೆ ನಿರಂತರವಾಗಿ ಸುರಿದ ಪರಿಣಾಮ ಎಲ್ಲ ಜಲಾಶಯಗಳು, ಹಳ್ಳ ಕೊಳ್ಳಗಳು, ನದಿ ತೊರೆ ಕೆರೆಗಳು ತುಂಬಿವೆ. ಇದರ ಪರಿಣಾಮವಾಗಿ ಅನ್ನದಾತರು ಕಳೆದ ಬಾರಿ ಮಳೆ ಇಲ್ಲದೆ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದರೆ, ಈ ಬಾರಿ ಮಳೆ ನಿಲ್ಲದೆ ತಾವು ಬೆಳೆದ ಫಸಲು ಕೈಗೆ ಬಾರದೆ ಮತ್ತೆ ತಲೆ ಮೇಲೆ ಕೈ ಹೊತ್ತು ಕುಳಿತಿರುವ ದೃಶ್ಯ ತಾಲ್ಲೂಕಿನೆಲ್ಲೆಡೆ ಸಾಮಾನ್ಯವಾಗಿದೆ. ಇಂದು ತಾಲ್ಲೂಕಿನೆಲ್ಲೆಡೆ ಉತ್ತರೆ ಮಳೆ ಬಿರುಸಾಗಿ ಸುರಿದಿದ್ದು, ಚಳಿಗಾಲದ ಆರಂಭಕ್ಕೂ ಮೊದಲು ಮಳೆ ಮತ್ತೊಮ್ಮೆ ತನ್ನ ಆರ್ಭಟವನ್ನು ತೋರಿಸಿದಂತಾಗಿದೆ.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.